ಹಲೋ ಹಾಯ್, ಎಲ್ಲ ಹೇಗಿದ್ದೀರಾ? ನಾನು ಮನೇಲಿ ಇವತ್ತು ಬೆಳಗ್ಗೆನೇ ಎಲ್ಲ ಕೆಲಸ ಮಾಡಿಕೊಂಡು ಸುಮ್ಮನೆ ಕುತ್ಕೊಂಡಿದ್ದೆ. ಏನು ಮಾಡೋದು ಇವತ್ತಿಂದು ದಿನ ಅಂದ್ಕೊಂಡು ಯೋಚನೆ ಮಾಡ್ತಿದ್ದೆ. ಅಷ್ಟರಲ್ಲಿ ನನಗೆ ಎರಡು ಫೋನ್ ಬರುತ್ತೆ. ಯಾವುದಪ್ಪ ಇದು ಎರಡು ಫೋನು ಅಂತ ನೋಡಿದ್ರೆ ಜೊತೆಗೆ ಒಂದು ಮೆಸೇಜು ಬರುತ್ತೆ. ಏನದು ಅಂತ ಹೇಳ್ತೀನಿ, ಆದರೆ ಈ ವಿಡಿಯೋನ ವಾಚ್ ಮಾಡಿ, ಹಾಗೆ ಲೈಕ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. ನಾನು ನಿಮ್ಮ ಮನೆ ಮಗಳು ಮಾಲಾ, ಓಕೆನಾ? ಏನು ಅಂತ ಅಂದರೆ ಎರಡು ಫೋನ್ ಬಂತು ಅಂತ ಹೇಳಿದ್ನಲ್ಲ, ಅದು ಯಾವುದು ಅಂತಂದರೆ ಒಂದು ನಮ್ಮ ಅಂಗನವಾಡಿ ಟೀಚರ್ ಫೋನ್ ಮಾಡೋದು. ಏನಪ್ಪ ಇದು ಅಂಗನವಾಡಿ ಟೀಚರ್ ಫೋನ್ ಮಾಡ್ತಿದ್ದಾರೆ, ಇವತ್ತೇನು ರೇಷನ್ ಕೊಡಲ್ವಲ್ಲ ಅಂದ್ಕೊಂಡೆ. ಬಟ್ ಅವರೊಂದು ವಿಷಯ ಹೇಳೋಕ್ಕೆ ಹೊರಟಿದ್ರು. ಏನಪ್ಪ ಅದು ವಿಷಯ ಅಂದ್ಕೊಂಡ್ರಾ? ಏನಿಲ್ಲ, ಸ್ವರ್ಣಬಿಂದು ಅಂತ ಒಂದು ಏನು ಲಿಕ್ವಿಡ್ ಇದೆ. ಅಂದರೆ ಮಕ್ಕಳಿಗೆಲ್ಲ ಅದನ್ನ ಹಾಕ್ಸಿದ್ರೆ ತುಂಬ you use ಆಗುತ್ತೆ, ಬುದ್ಧಿಶಕ್ತಿ ಆಗುತ್ತೆ, ಮತ್ತು ಪದೇ ಪದೇ ಯಾವುದೇ ರೀತಿ ಏನು ಜ್ವರ ಗಿರ ಏನೂ ಬರಲ್ವಂತೆ, ಅದನ್ನು ಹೇಳಿದ್ರು. ನಾನು ಇದನ್ನು ಹುಡ್ಕೊಂಡು ಎಲ್ಲಿ ಹಾಕ್ತಾರೆ, ಯಾವ ಏರಿಯಾದಲ್ಲಿ ಹಾಕ್ತಾರೆ, ಯಾವ ಹಾಸ್ಪಿಟಲಲ್ಲಿ ಹಾಕ್ತಾರೆ, ಯಾವ ಕ್ಲಿನಿಕಲ್ಲಿ ಹಾಕ್ತಾರೆ ಅಂದ್ಕೊಂಡು ಯೋಚನೆ ಮಾಡ್ತಾ ಯೋಚನೆ ಮಾಡ್ತಾ ನೋಡಿದೆ. ಬಟ್ ಅವರೇ ಒಂದು ಹೇಳೋದು, ಹೆಬ್ಗೋಡಿಲಿ ಒಂದು ಕ್ಲಿನಿಕ್ ಇದೆ, ಆ ಕ್ಲಿನಿಕ್ಕಿಗೆ ಹೋಗು, ನಿನಗೆ ಹೇಳ್ ಹಾಕ್ಕೊಡ್ತಾರೆ ಅಂತ. ಸೊ ನಾನು ನಮ್ಮ ಯಜಮಾನ್ರನ್ನ ಕರ್ಕೊಂಡು ಹೊರಟೆ. ಅಲ್ಲಿ ಒಂದು ಕ್ಲಿನಿಕ್ ನೋಡಿದೆ, ಅದೇ ಸಾಯಿ ಕ್ಲಿನಿಕ್ ಅಂತ. ಸೊ ಅದೆಲ್ಲ ಸ್ವಲ್ಪ ವೀಡಿಯೋ ಮಾಡಿಕೊಂಡು ನೋಡೋಣ ಏನಿದು, ಯಾವ ಥರ ಇದೆ, ಯಾವತ್ತೂ ನಾನು ಕೇಳಿರ್ಲಿಲ್ವಲ್ಲ ಸ್ವರ್ಣ ಬಿಂದು ಅಂದರೆ ಏನು ಉಪಯೋಗ ಆಗುತ್ತೆ ಅಂತ ನೋಡೋಣ ಅಂತ ಹೇಳ್ಬಿಟ್ಟು ಹೊರಟೆ. ಸೊ ನಾನು ಕ್ಲಿನಿಕ್ಕಿಗೆ ಬಂದಾದಮೇಲೆ ಸ್ವಲ್ಪ ವೀಡಿಯೋಗಳನ್ನ ಮಾಡಿಕೊಂಡೆ, ಹಾಗೆ ಜೊತೆಗೆ ಡಾಕ್ಟ್ರನ್ನ ಮೀಟ್ ಮಾಡಿದೆ. ಎಲ್ಲಿರೋದು ಅಂತಂದರೆ ಹೆಬ್ಗೋಡಿ, ಅಂದರೆ ಎಲೆಕ್ಟ್ರಾನಿಕ್ ಸಿಟೀಲಿ ಈ ಕ್ಲಿನಿಕ್ ಬರುತ್ತೆ, ಶ್ರೀ ಸಾಯಿ ಕ್ಲಿನಿಕ್ ಅಂತ. ಸೊ ಹೆಬ್ಗೋಡಿಲಿ ಯಾರ್ಯಾರು ಇರ್ತೀರಾ ಅವರಿಗೆಲ್ಲ ಈ ವಿಡಿಯೋ ಗೊತ್ತೇ ಇರುತ್ತೆ.
ಇದು ಸ್ವರ್ಣ ಬಿಂದು ಪ್ರಾಶನ ಅಂತ.
ಸೊ ಹಾಗಾಗಿ ನಮ್ಮ ಡಾಕ್ಟ್ರು ಏನು ಹೇಳ್ತಾರೆ ಅದನ್ನು ಕೇಳೋಣ ಬನ್ನಿ.
ಇದು ಆಯುರ್ವೇದಿಕ್ ಮೆಡಿಸಿನ್, ಪ್ಯೂರ್ಲಿ ಆಯುರ್ವೇದಿಕ್ ಇರುತ್ತೆ. ಇದರಿಂದ ಒಂದು ಕಡೆ ಒಂದು ಟ್ಯೂಬಲ್ಲಿ ಇದು ಕೊಡ್ತೀವಿ, ಏನಂದರೆ ಹನಿ ಇರುತ್ತೆ, ಒಂದು ಕಡೆ ಘೃತ ಇರುತ್ತೆ. ಆಯುರ್ವೇದಿಕ್ದು ಮೆಡಿಸಿನ್ಸ್ ಮಿಕ್ಸ್ ಮಾಡಿಬಿಟ್ಟು ಕೊಡೋದು ಅದಕ್ಕೆ. ಅದು ಪ್ರತಿ ತಿಂಗಳು ಪುಷ್ಯ ನಕ್ಷತ್ರ ದಿನ ಮಾತ್ರ ಕೊಡೋದಮ್ಮ. ಪುಷ್ಯ ನಕ್ಷತ್ರ ದಿನ ಕೊಟ್ಟರೆ ಅದಕ್ಕೆ ಪದೇ ಪದೇ ಮಕ್ಕಳಿಗೆ ಕೋಲ್ಡು, ಕೆಮ್ಮು, ಜ್ವರ, ವೈರಲ್ ಇನ್ಫೆಕ್ಷನ್ಸು, ಫೀವರ್ ಬರೋದು, ಈ ಥರ ಎಲ್ಲ ಅವಾಯ್ಡ್ ಆಗುತ್ತೆ. ಆಮೇಲೆ ಇನ್ನೊಂದು ಯೂಸಸ್ ಏನಂತಂದರೆ ಬುದ್ಧಿಶಕ್ತಿ ಜಾಸ್ತಿ ಆಗುತ್ತೆ ಮತ್ತು ಏಕಾಗ್ರತೆ ಶಕ್ತಿ ಜಾಸ್ತಿ ಆಗುತ್ತೆ. ಪದೇ ಪದೇ ಏನೂ ಪ್ರಾಬ್ಲಮ್ ಆಗಲ್ಲ ಮಕ್ಕಳಿಗೆ.
ಕೊಡಲ್ಲ.
ಇದು ಪುಷ್ಯ ನಕ್ಷತ್ರ ದಿನ ದಿನ ಮಾತ್ರ ಕೊಡೋದು, morning evening time
okay, morning evening ಎರಡು ಟೈಮು ಕೊಡ್ಬೋದಾ?
ಟೂ ಟೈಮ್ಸು ಕೊಡ್ಬೋದು. ಆ್ಯಕ್ಚುಲಿ ಅದು ಟ್ವೆಂಟಿ ಫೋರ್ ಅವರ್ಸ್ ಬರುತ್ತೆ. ನಿನ್ನೆ ಈವ್ನಿಂಗೇ ಸ್ಟಾರ್ಟ್ ಆಗಿದೆ.
ನೆನ್ನೆ ಈವ್ನಿಂಗಿಂದ.
ನಿನ್ನೆ ಈವ್ನಿಂಗ್ ಸಿಕ್ಸ್ ಓ ಕ್ಲಾಕಿಂದ ಇವತ್ತು ಈವ್ನಿಂಗ್ ಸಿಕ್ಸ್ ಓ ಕ್ಲಾಕು. ಇದು ಹನಿ ಇರುತ್ತೆ, ಇದು ಪ್ಯೂರ್ ಹನಿ ಇರುತ್ತೆ.
ಓಕೆ,
ಇದರಲ್ಲಿ ಮೆಡಿಸಿನ್ಸ್ ಮಿಕ್ಸ್ ಇರುತ್ತೆ. ಇದರಲ್ಲಿ ಘೃತ, ಇದು ತುಪ್ಪ ಇರುತ್ತೆ.
ಹಾಂ
ಇದು ಗಟ್ಟಿ ಆಗುತ್ತೆ. ಇದನ್ನು ಮಾತ್ರ ಸ್ವಲ್ಪ ಬಿಸಿ ಮಾಡಿಬಿಟ್ಟು ಕೊಡ್ತೀವಿ.
ಹಾಂ
ಇದು ಹಂಗೆ ಕೊಡ್ಬೋದು ಅಂತ ಅಲ್ಲಿ ರೆಡಿ ಆಗೋದು. ಹಾಗೂ ಆಯುರ್ವೇದಿಕ್ ಆಯುರ್ವೇದಿಕ್ ಪ್ಯೂರ್ಲಿ ಅದು ಮೆಡಿಸಿನ್ ಸೆಂಟರ್ ಪ್ಯೂರ್ಲಿ ಆಯುರ್ವೇದಿಕ್ ಇದು.
ಆಯುರ್ವೇದಿಕ್ ಪ್ಯೂರ್ ಆಯುರ್ವೇದಿಕಾ?
ಉಪಾಧ್ಯಾಯ ಆಯುರ್ವೇದ ಹೆಲ್ತ್ ಕೇರ್ ಅಂತ ಅಲ್ಲಿ ರೆಡಿ ಮಾಡೋದು, ಅಲ್ಲಿ ತರಿಸಿರ್ತೀವಿ.
ಅದು ಹಳ್ಳಿಲೂ ಬಂದಿತ್ತು.
ಹಳ್ಳೀಲಿ ಜಾಸ್ತಿ ಜನ ಕೊಡ್ತಾ ಇಲ್ಲ ಸರ್, ಹಳ್ಳೀಲಿ ಮಾತ್ರ ಕೊಡ್ತೀವಿ.
ಹೌದಾ?
ಇದೊಂದು ಇದಿದೆ ನೋಡಿ ಹೊರಗಡೆ ಪೋಸ್ಟ್, ಬೇಕಾದ್ರೆ ಅದನ್ನೇ ಮಾಡಿ
ಹಾಂ, ಅದು ಮಾಡ್ದೆ ಮಾಡ್ದಲ್ಲೇ.
ಹಾಂ, ಪೋಸ್ಟ್ ವೀಡಿಯೋ ಮಾಡ್ಕೊಂಡು ಬಂದೆ.
ಅದು ಮಾಡಿದ್ರೆ ಹ್ಞೂ
ಹ್ಞೂ.
ಅದ್ರಲ್ವ ಯಾರ್ಯಾರು ಮಕ್ಕಳಿಗೆ ಏನಾರು ಹಾಕಿಸ್ಬೇಕು ಅಂತಂದರೆ ಈ ಕಾಂಟ್ಯಾಕ್ಟ್ ಮಾಡಿ. ಜೊತೆಗೆ ನನ್ನ ಮಗಳಿಗೂ ನಾನು ಅದನ್ನು ಆಯುರ್ವೇದ ಆಯುರ್ವೇದಿಕ್ನ ಹಾಕ್ಸಿದ್ದೀನಿ. ಜೊತೆಗೆ ನೆಕ್ಸ್ಟ್ ಮಂತ್ ನಿಮಗೆ ಯಾವ ಡೇಟಲ್ಲಿ ಹೇಳ್ತಾರೆ ಆ ಡೇಟ್ನ ನಿಮಗೆ ಕನ್ಫರ್ಮ್ ಮಾಡಿ ನಮ್ಮ ನಿಮಗೆ ಏನು ಯೂಟ್ಯೂಬಲ್ಲಿ ಬಿಡ್ತೀನಿ. ಜೊತೆಗೆ ಯಾರ್ಯಾರು ಮಕ್ಕಳಿಗೆ ಏನಾರು ಇತ್ತು ಅಂತಲೇ ಪುಷ್ಯ ನಕ್ಷತ್ರದ ದಿನ ಹಾಕ್ಸೋದ್ರಿಂದ ಮಕ್ಕಳಿಗೆ ಆರೋಗ್ಯವಾಗಿರುತ್ತೆ, ಮೂಳೆ ಸ್ಟ್ರಾಂಗ್ ಆಗುತ್ತೆ ಅಂತ ಹೇಳ್ತಾರೆ. ನಾನು ಇದನ್ನು ಹಾಕ್ಸಿದ್ದೀನಿ, ನೀವು ಟ್ರೈ ಮಾಡಿ ನೋಡಿ. ಏಕೆಂದರೆ ಎಲ್ಲ ಮನೇಲೂ ಮಕ್ಕಳಿರ್ತಾರಲ್ಲ, ಅವರಿಗೆಲ್ಲ ಯೂಸ್ ಆಗುತ್ತೆ ಅಂತ ಇದೊಂದು ಸಂದೇಶ ಕೊಡ್ತಾ ಇದ್ದೀನಿ ಅಷ್ಟೇ. ಜೊತೆಗೆ ನನ್ನ ಮಗಳಿಗೆ ಇದನ್ನೆಲ್ಲ ಹಾಕಿಸ್ಕೊಂಡು ಮತ್ತೆ ಇನ್ನೊಂದು ಫೋನ್ ಬಂತು ಅಂದಲ್ಲ, ಅದು ನಮ್ಮ ಮಾವನ ಮನೆದು. ಸೊ ಶ್ರೀಮಂತ ಕಾರ್ಯಕ್ರಮ ಇತ್ತು. ಸೊ ಅಲ್ಲಿಗೋಸ್ಕರ ಮೀ ಏನು ಹೋಗಬೇಕಾಗಿತ್ತು. ಜಲ್ದಿ ಜಲ್ದಿನೇ ಇಲ್ಲೆಲ್ಲ ಮುಗಿಸ್ಕೊಂಡಾದಮೇಲೆ ನನ್ನ ಮಗಳು ಸ್ವಲ್ಪ ಅದನ್ನ ಕೈ ಕೈ ಅಂತ ಇದ್ಲು. ಪರವಾಗಿಲ್ಲ ಇರಲಿ, ಒಂದು ಜೇನುತುಪ್ಪ ಕೊಟ್ಟಿದ್ರು ಇನ್ನೊಂದು ಕೈ ಕೊಟ್ಟಿದ್ರು, ಇರಲಿ ಪರವಾಗಿಲ್ಲ ಅಂತ ಅಂದ್ಕೊಂಡು ಮನೆಗೆ ಬಂದು ಬೇಗನೆ ರೆಡಿಯಾಗಿ ಬೇಗನೆ ಹೊರಟಿದ್ದೆ ನಾವು ನಮ್ಮ ಮಾವ ಮನೆಗೆ. ಎಲ್ಲಿ ಅಂದ್ಕೊಂಡ್ರೆ ಕನಕಪುರದಲ್ಲಿ, ಅಂದರೆ ಆಗ್ರಾ ಕ್ರಾಸ್ ಅಂತ ಅಲ್ಲಿ ನಮ್ಮ ಮಾವನ ಮನೆ ಇದೆ. ಸೊ ನಾವು ಅಲ್ಲಿಗೆ ಮೀಟ್ ಮಾಡೋದು. ಅಷ್ಟರಲ್ಲಿ ನಮ್ಮಮ್ಮ, ನಮ್ಮ ಅಕ್ಕ, ನನ್ನ ಎಲ್ಲ ಫ್ಯಾಮಿಲಿ ಎಲ್ಲ ಬಂದು ಸೇರ್ಕೊಂಡ್ಬಿಟ್ಟಿದ್ರು. ಜೊತೆಗೆ ಅವ್ರನ್ನ ಸೀಮಂತ ಕಾರ್ಯಕ್ರಮ ಅಲ್ವಾ, ಸೊ ಕೂರಿಸಿದ್ರು ಹುಡುಗಿನ. ನಮ್ಮಮ್ಮ ಹೋಗ್ಬಿಟ್ಟು ಆಲ್ರೆಡಿ ಅವರಿಗೆ ರೆಡಿ ಮಾಡಿಬಿಟ್ಟು ಕರ್ಕೊಂಬಂದು ಕೂರಿಸ್ಕೊಂಬಿಟ್ಟಿದ್ರು. ಜೊತೆಗೆ ಅವರಿಗೆ ಬಾಗ್ನೆ ಅಂದರೆ ಮಡ್ಲಕ್ಕಿ ಎಲ್ಲ ಕೊಡಬೇಕಲ್ಲ, ಸೊ ಹಾಗಾಗಿ ಅವರಿಗೆಲ್ಲ ಬಾ ಏನು ಮಡ್ಲಕ್ಕಿ ಎಲ್ಲ ಕೊಟ್ಟು ಅರ್ಶಿನ ಕುಂಕುಮ ಇಡ್ತಾಯಿದ್ರು. ಜೊತೆಗೆ ಈ ವಿಡಿಯೋನ ಮಾಡಿಕೊಂಡು ನಾನು ಸ್ವಲ್ಪ ಖುಷಿ ಪಡ್ಕೊಂಡೆ, ಏಕೆಂದರೆ ಫ್ಯಾಮಿಲಿ ಎಲ್ಲ ಸೇರೋದೇ ಒಂಥರ ಖುಷಿ ಅಲ್ವಾ. ಸೊ ಹಾಗಾಗಿ ನಾವು ನಮ್ಮ ಮನೇಲಿ ಎಲ್ಲರೂ ಜೊತೆಗೂಡಿ ಒಂದು ಫಂಕ್ಷನ್ನ ಅಟೆಂಡ್ ಮಾಡಿದ್ವಿ. ಈ ವಿಡಿಯೋ ಇಷ್ಟ ಆಯಿತು ಅಂತಲೇ ಲೈಕ್ ಮಾಡಿ, ಹಾಗೆ ಸಪೋ ಏನು ಸಪೋರ್ಟ್ ಮಾಡಿ, ಫ್ಯಾಮಿಲಿ ಫ್ರೆಂಡ್ಸಿಗೆ ಮರಿದಲ್ಲೇ ಶೇರ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಏಕೆಂದರೆ ತುಂಬ ಚೆನ್ನಾಗಿದೆ ಈ ವಿಡಿಯೋ. ಹಾಗೆ ನಿಮಗೆ ಒಂದು ಸಂದೇಶನ ಕೊಟ್ಟಿದ್ದೀನಿ, ಹಾಗೆ ಇದೊಂದು ವಿಡಿಯೋನೂ ಹಾಕ್ತಾಯಿದ್ದೀನಿ. ಹೇಗಿದೆ ಅಲ್ವಾ, ತುಂಬ ಚೆನ್ನಾಗಿದೆ. ಮತ್ತು ಊಟನೂ ಅಷ್ಟೇ ಅಷ್ಟೇ ಚೆನ್ನಾಗಿತ್ತು. ಜೊತೆಗೆ ನಾವೆಲ್ಲ ಫ್ಯಾನು ಫ್ಯಾಮಿಲಿ ಎಲ್ಲ ಸೇರಿಕೊಂಡಿದ್ದು ಇನ್ನೊಂದು ಖುಷಿಯಾಗಿತ್ತು. ಜೊತೆಗೆ ಮಕ್ಕಳೆಲ್ಲ ಆಟ ಆಡಿಕೊಂಡು ಖುಷಿ ಖುಷಿಯಾಗಿ ಸೀಮಂತ ಕಾರ್ಯಕ್ರಮ ಮುಗಿಯ ಮುಗಿಸ್ತಾ ಬಂತಾ ಇದ್ವಿ. ಜೊತೆಗೆ ನಮ್ಮಮ್ಮ, ನಮ್ಮ ಅಕ್ಕ, ನಮ್ಮ ಬ ಅಣ್ಣ ಇದ್ದಾರಲ್ಲ, ಅಂದರೆ ಅಮ್ಮನ ಅಣ್ಣ, ಅವರು ಯಾವ ಥರ ಇದ್ದಾರೆ, ಅವರು ಈ ಕಾರ್ಯದರ್ಶಿ ಅಂದರೆ ಏನು ಮಡಿವಾಳ ಸಂಘದ ಕಾರ್ಯದರ್ಶಿ ಅವರು ಕನಕಪುರದಲ್ಲಿ. ಅವರು ಬಂದಿದ್ದು, ಅವ್ರ ಮನೆಗೆ ಹೋಗಿದ್ದು. ಸೊ ಹಾಗಾಗಿ ಅವ್ರ ಮನೇಲಿ ಸ್ವಲ್ಪ ವೀಡಿಯೋಗಳನ್ನೆಲ್ಲ ಮಾಡಿಕೊಂಡು, ಬಟ್ ಮನೆ ವೀಡಿಯೋಗಳನ್ನ ಹಾಕೋಕ್ಕಾಗಲಿಲ್ಲ, ಬೇಜಾರು ಮಾಡ್ಕೊಳಕ್ಕೆ ಹೋಗಬೇಡಿ, ಏಕೆಂದರೆ ತುಂಬಾ ಫಂಕ್ಷನ್ಸ್ ಇರೋದ್ರಿಂದ ಅಟೆಂಡ್ ಮಾಡೋದೇ ಆಗೋಗಿತ್ತು. ಸೊ ಹಾಗಾಗಿ ಇವರೇ ನಮ್ಮ ಮಾವ, ಅವ್ರು ನಮ್ಮ ಅತ್ತೆ, ನಮ್ಮಮ್ಮ ಒಂದು ಫೋಟೋ ತೆಗೆಸ್ಕೊಂಡು ಹಾಗೆ ಊಟ ಮಾಡ್ಕೊಂಡು ಒಂದು ಹೊರಟಿದ್ವಿ. ಅವರಿಗೆ ಒಳ್ಳೆಯದಾಗಲಿ, ಚೆನ್ನಾಗಿರಲಿ, ಆರೋಗ್ಯವಾಗಿ ಮಗು ಆಗಲಿ ಅಂತ ಕೇಳ್ಕೊತೀನಿ ಅವ್ರನ್ನ. All the best sisters, thank you so much for your watching and like ಸಪೋರ್ಟ್ನ ಮರೆಯದಲ್ಲೇ ಮಾಡಿ. ಹಾಗೆ ನಿಮಗೆ ಆಶೀರ್ವಾದ ಇರಲಿ ಅಂತ ಕೇಳ್ಕೊತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಮರೀದಲೇ ಲೈಕ್ ಬಟನ್ನ ಪ್ರೆಸ್ ಮಾಡಿ. Thank you so much. Next ವೀಡಿಯೋದಲ್ಲಿ ಇನ್ನು ಮುಂದೆ ಯಾವ್ದಾರು ವೀಡಿಯೋ ಇತ್ತು ಅಂದರೆ ಅದರಲ್ಲಿ ಖಂಡಿತ ಸಿಗೋಣ. ಹಾಗೆ ನೆಕ್ಸ್ಟ್ ಮಂತಲ್ಲಿ ಆ ವಿಡಿಯೋ ನಿಮಗೆ ಸಬ್ಸ್ಕ್ರೈಬ್ ಮಾಡೇ ಮಾಡ್ತೀನಿ. Thank you so much.